ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಚೈತ್ರ ಮಾಸ ನವಮಿ, ರಾಮನವಮಿ ಆಚರಣೆ ಮಾಡಿದ್ವಿ ಎಲ್ಲರೂ. ಇವತ್ತು ದಶಮಿ ಮತ್ತು ನಾಳೆ ಏಕಾದಶಿ, ನಾಳಿದ್ದು ದ್ವಾದಶಿ. ಏಕಾದಶಿ, ದ್ವಾದಶಿ, ದಶಮಿ ಈ ಮೂರು ದಿನ ಹರಿಗೆ ಪ್ರೀತಿಯಾಗಿರ್ತಕ್ಕಂಥ ವಿಶೇಷವಾದಂತಹ ಪರ್ವ ಪುಣ್ಯ ಕಾಲ. ಚೈತ್ರ ಮಾಸದಲ್ಲಿ, ಚೈತ್ರ ಮಾಸದ ಪಾಡ್ಯದಿಂದ ನವಮಿ ತನಕ ರಾಮನವಮಿ ಉತ್ಸವ ವಿಶೇಷವಾದಂತಹ ಮಹಾಪುಣ್ಯಕಾಲ. ದಶಮಿ, ಏಕಾದಶಿ, ದ್ವಾದಶಿ ಹರಿದಿನ ಮಹಾಪುಣ್ಯಕಾಲ. ಇನ್ನು ಹುಣ್ಣಿಮೆ ಇನ್ನು ವಿಶೇಷವಾದಂತಹ ಪುಣ್ಯಕಾಲ. ತ್ರಯೋದಶಿ, ಅನಂಗ ತ್ರಯೋದಶಿ ಇದು ಕೂಡ ಭಗವಂತನಿಗೆ ತುಂಬ ಪ್ರಿಯವಾದಂತಹ ಸಮಯ. ಹಾಗಾಗಿ ಚೈತ್ರ ಮಾಸದಲ್ಲಿ ಪ್ರತಿದಿನವೂ ಪರ್ವಕಾಲ, ಪ್ರತಿದಿನವೂ ಹರಿದಿನ, ಪ್ರತಿದಿನವೂ ಭಗವಂತನ ಸೇವೆಗೆ ತುಂಬ ವಿಶೇಷವಾಗಿರ್ತಕ್ಕಂಥ ದಿನ. ಅಂದರೆ ನಮ್ಮ ಪಾಪಕರ್ಮಗಳನ್ನು ಕಳ್ಕೊಂಡು ನಾವು ಪುಣ್ಯ ಸಂಪಾದನೆ ಮಾಡಲಿಕ್ಕೆ ವಿಶೇಷವಾದಂತಹ ಮಾಸ ಈ ಚೈತ್ರ ಮಾಸ. ಮಹಾಕರುಣಾಳುಗಳಾದಂತಹ ನಾರದರು ಶ್ವೇತದ್ವೀಪದಲ್ಲಿರ್ತಕ್ಕಂಥ ಭಗವಂತನನ್ನು ಬಂದು ಪ್ರಶ್ನೆ ಮಾಡ್ತಾರೆ. ಸ್ವಾಮಿ, ನಿನಗೆ ಉತ್ಸವಗಳಲ್ಲಿ ಎಲ್ಲ ಉತ್ಸವಗಳು ನಿನಗೆ ಅತಿ ಪ್ರೀತಿ, ಅದರಲ್ಲೂ ನಿನಗೆ ತುಂಬ ವಿಶೇಷವಾಗಿ ಪ್ರೀತಿ ಇರ್ತಕ್ಕಂಥ ಉತ್ಸವ ಯಾವುದು ಅಂತ ಕೇಳ್ತಾನೆ. ಆಗ ಭಗವಂತ ಹೇಳ್ತಾನೆ, ನೀನು ಕೇಳ್ತಾ ಇದೀಯ ಅಂತ ಹೇಳಿ ನಾನು ನಿನಗೆ ನಿನ್ನ ಒಂದು ಲೋಕೋಪಕಾರದ ದೃಷ್ಟಿಯಿಂದ ನಾನು ನಿನಗೆ ನಿನ್ನ ಮೇಲೆ ಕರುಣೆ ಮಾಡಿ ಇದನ್ನು ಹೇಳ್ತೀನಿ ಕೇಳು. ಇದು ತುಂಬ ರಹಸ್ಯವಾದಂತಹ ಮಾಹಿತಿ. ಇದನ್ನು ಯಾರು ಮಾಡ್ತಾರೆ ಇವರಿಗೆ ಆ ವರ್ಷದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ಪರಿಹಾರ ಆಗುತ್ತೆ. ಹಾಗಾಗಿ ಇದನ್ನು ನಾನು ಇವತ್ತು ನಿನಗೆ ತಿಳಿಸಿಕೊಡ್ತೀನಿ. ಪಂಚೋತ್ಸವ ಹಿ ಗೃಹ್ಯಂತೆ ಕಾರ್ತಿಕಃ ಪ್ರಥಮೋತ್ಸವಃ ವಸಂತೋಪಿ ದ್ವಿತೀಯಸ್ತು ಧಮನಾಖ್ಯ ತೃತೀಯಕಃ ಚತುರ್ಥಃ ಫಲಪೂಜಾಖ್ಯ ಪವಿತ್ರಾಖ್ಯ ತಥಾಪರಃ ಏತೆ ಮಹೋತ್ಸವ ಬ್ರಹ್ಮನ್ ನಿತ್ಯಂ ಪ್ರೀತಿಕರ ಮಮ. ಅಂದರೆ ಭಗವಂತ ಹೇಳ್ತಾನೆ, ಪ್ರತಿ ವರ್ಷದಲ್ಲೂ ಅನೇಕ ಉತ್ಸವಗಳು ಆಗತ್ತೆ, ಅದರಲ್ಲಿ ನನಗೆ ಈ ಪಂಚ ಉತ್ಸವಗಳು ತುಂಬ ಪ್ರಿಯವಾಗಿದೆ. ಅವುಗಳಲ್ಲಿ ಮೊದಲನೇ ಪ್ರಾಶಸ್ತ್ಯ ಕಾರ್ತಿಕೋತ್ಸವಕ್ಕೆ, ಎರಡನೆಯದು ವಸಂತೋತ್ಸವ, ಮೂರನೆಯದು ದಮನೋತ್ಸವ, ನಾಲ್ಕನೆಯದು ಫಲಪೂಜೋತ್ಸವ ಮತ್ತು ಐದನೆಯದು ಪವಿತ್ರೋತ್ಸವ. ಈ ಎಲ್ಲ ನನಗೆ ಪ್ರೀತಿಯಾಗಿರ್ತಕ್ಕಂಥ ಎಲ್ಲ ಉತ್ಸವಗಳನ್ನು ಯಾರು ಮಾಡ್ತಾರೋ ನಾನು ಅವರ ಮೇಲೆ ವಿಶೇಷವಾದಂತಹ ಪ್ರೀತಿಯನ್ನು ಮಾಡ್ತೀನಿ, ಅನುಗ್ರಹವನ್ನು ಮಾಡ್ತೀನಿ ಅಂತ ಹೇಳಿ ಭಗವಂತ ನಾರದರಿಗೆ ತಿಳಿಸ್ತಾನೆ. ಇದರಲ್ಲಿ ಈ ದಮನೋತ್ಸವ ಅಂತ ಹೇಳಿ ಮೂರನೇದು ಪ್ರಾಶಸ್ತ್ಯ ಬರ್ತಾ ಇದೆ. ದಮನೋತ್ಸವ ಅಂದರೆ ಏನು, ಇದನ್ನು ಯಾವ ಮಾಸದಲ್ಲಿ ಮಾಡ್ತಾರೆ ನೋಡೋಣ. ಚೈತ್ರ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ಎಂದು ಭಗವಂತನಿಗೆ ದಮನೋತ್ಸವವನ್ನು ಮಾಡ್ತಾರೆ. ಈ ವ್ರತವನ್ನು ದ್ವಾದಶಿ ಮತ್ತು ಹುಣ್ಣಿಮೆಗಳಲ್ಲಿ ಮಾಡಬಹುದು, ಅಥವಾ ದ್ವಾದಶಿ ಪ್ರಾರಂಭ ಮಾಡಿ ಹುಣ್ಣಿಮೆ ತನಕ ಕೂಡ ಮಾಡಬಹುದು. ಈ ದಿನಗಳಲ್ಲಿ ವಿಶೇಷವಾಗಿ ವಿಷ್ಣುವನ್ನು ಪೂಜಿಸಿ ದಮನವನ್ನು ಅರ್ಪಣೆ ಮಾಡ್ತಕ್ಕಂಥದ್ದೇ ಈ ದಮನ ಪೂಜೆ, ದಮನೋತ್ಸವ ಅಂತ ಹೇಳಿ ಕರೀತಾರೆ. ಇದು 2 ದಿನದ ಪೂಜೆ. ಒಂದು ದಿನ ಅಧಿವಾಸನ ಕ್ರಮ, ಮತ್ತೊಂದು ದಿನ ದಮನ ಧಾರಣ ವಿಧಿ ಅಂತ ಹೇಳಿ 2 ದಿನ ಮಾಡ್ತಕ್ಕಂಥ ವ್ರತ. ಮೊದಲನೇ ದಿನ ಅಧಿವಾಸನ ಕ್ರಮ. ಈ ದಿನ ದಮನ ಪತ್ರವನ್ನು ತಗೊಂಡು ಬರಬೇಕು ಮನೆಗೆ. ತಗೊಂಡು ಬರುವಾಗ ವಿಷ್ಣು ಪ್ರಸಾದ ಸಂಭೂತ ಅತ್ರ ಸನ್ನಿಹಿತೋ ಭವ ವಿಷ್ಣು ಕಾರ್ಯಂ ಸಮುದ್ದಿಶ್ಯ ನೇತವ್ಯೋ ಸ್ಯಾಗ್ನಯ ಹರೇ. ಅಂದರೆ ವಿಷ್ಣುವಿನ ಅನುಗ್ರಹದಿಂದ ಹುಟ್ಟಿರುವ ಹೋ ದಮನವೇ, ಇಲ್ಲಿ ನೀನು ಸನ್ನಿಹಿತನಾಗು, ಶ್ರೀಹರಿಯ ಆಜ್ಞೆಯಿಂದ ಶ್ರೀ ವಿಷ್ಣು ಕಾರ್ಯಕ್ಕಾಗಿ ನಿನ್ನನ್ನು ಕರೆದುಕೊಂಡು ಹೋಗ್ತಿದ್ದೇನೆ ಅಂತ ಹೇಳಿ ದಮನವನ್ನು ಪ್ರಾರ್ಥನೆ ಮಾಡಬೇಕು. ಇದು ಹಿಂದಿನ ಕಾಲದಲ್ಲಿ ತೋಟಗಳಿಗೆ ಹೋಗಿ ಬಿಡಿಸ್ಕೊಳ್ಳುವಾಗ ಹೇಳ್ತಕ್ಕಂಥ ಮಂತ್ರ. ಈಗ ನಾವು ಅಂಗಡಿಯಿಂದ ತರೋದ್ರಿಂದ ಮನೆಗೆ ತಂದ ಮೇಲೆ ಈ ಮಂತ್ರವನ್ನು ಹೇಳ್ಕೊಂಡು ದೇವರಿಗೆ ನಂತರ ಸಮರ್ಪಣೆ ಮಾಡಬೇಕು. ಹೀಗೆ ದವನವನ್ನು ತಂದಿಟ್ಕೊಂಡು ಈ ಮಂತ್ರದಿಂದ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ತತ್ರಾವಾಹ್ಯ ಹರಿಂ ನಿತ್ಯಂ ತಸ್ಮೈ ಕಾಮಾತ್ಮನೇ ನಮಃ ದಮನಾಯ ಕಾಮಾತ್ಮನೇ ನಮಃ ಈ ಮಂತ್ರದಿಂದ ದೇವರನ್ನು ಆವಾಹನೆ ಮಾಡಬೇಕು. ಭಗವಂತನನ್ನು ಆವಾಹನೆ ಮಾಡಿ ದವನವನ್ನು ಪೂಜೆ ಮಾಡಬೇಕು. ಮತ್ತೆ ವಸಂತಾಯ ನಮಸ್ತುಭ್ಯಂ ವೃಕ್ಷ ಗುಲ್ಮ ಲತಾಪ್ರಿಯ ಕಾಮಭಸ್ಮ ಸಮುದ್ಭೂತ ರತಿಬಾಷ್ಪ ಪರಿಪ್ಲುತ ಋಷಿ ಗಂಧರ್ವ ದೇವಾದಿ ವಿಮೋಹನ ನಮೋಸ್ತುತೆ ಆನೇನ ದಮನಂ ಸ್ಪೃಷ್ಟ್ಯ ಕಾಮಮಭ್ಯರ್ಚಯೇತ್ ತತಃ. ಅಂದರೆ ಮರಗಳು, ಪೊದರುಗಳು ಮತ್ತು ಲತೆಗಳಲ್ಲಿ ತುಂಬ ಪ್ರೀತಿಯಿಂದ ಯುಕ್ತನಾಗಿರುವನು, ಕಾಮನ ಬೂದಿಯಿಂದ ಹುಟ್ಟಿದವನು, ರತಿದೇವಿಯ ಕಣ್ಣೀರುಗಳಿಂದ ಒದ್ದೆಯಾದವನು, ಋಷಿ ಗಂಧರ್ವ ದೇವಾದಿಗಳನ್ನು ಮೋಹಿತರನ್ನಾಗಿ ಮಾಡುವವನು ಆಗಿರುವ ಸಂತನೇ ನಿನ್ನನ್ನು ನಮಸ್ಕರಿಸುವೆನು. ಈ ಮಂತ್ರದಿಂದ ದಮನವನ್ನು ಮುಟ್ಟಬೇಕು. ಆಮೇಲೆ ಮನ್ಮಥನನ್ನು ಪೂಜೆ ಮಾಡಬೇಕು. ನಂತರ ದೇವರನ್ನು ಒಂದು ಬಿದಿರಿನ ಬುಟ್ಟಿಯಲ್ಲಿ ಕೂಡಿಸಬೇಕು. ಬಿದಿರಿನ ಬುಟ್ಟಿ ಇಲ್ಲ ಅಂದರೆ ಒಂದು ಬೆಳ್ಳಿ ಬಟ್ಲಲ್ಲಿ ಇಟ್ಕೊಳ್ಬಹುದು. ನಂತರ ಒಂದು ಶುಭ್ರವಾದ ಹೊಸ ಬಟ್ಟೆ, ಬಿಳಿ ಬಟ್ಟೆಯನ್ನು ಆ ದೇವರ ಮೇಲೆ ಹೊದ್ದಿಸಿ ಆ ಬುಟ್ಟಿಯನ್ನು ತಗೊಂಡು ದೇವರ ಮನೆಗೆ ಬರಬೇಕು. ದೇವರ ಮನೆಯಲ್ಲಿ ಉತ್ತರ ದಿಕ್ಕಿನಲ್ಲಿ ಗೋಮಯದಿಂದ ಸಾರಿಸಿ ಅಲ್ಲಿ ಸರ್ವತೋಭದ್ರ ಮಂಡಲವನ್ನು ಹಾಕ್ಕೊಳ್ಬೇಕು. ಸರ್ವತೋಭದ್ರ ಮಂಡಲ ಅಂತ ಹೇಳಿ ನಾನು ಮಂಡಲ ತೋರಿಸಿದ್ದೀನಿ. ಅದರಲ್ಲಿ ಅಷ್ಟದಳದ ಬಿಳಿಯ ಕಮಲಗಳನ್ನು ಹಾಕ್ಕೊಳ್ಬೇಕು. 8 ಬಿಳಿಯ ಕಮಲ ದಳ ಇರ್ತಕ್ಕಂಥ ಕಮಲವನ್ನು ಹಾಕ್ಕೋಬೇಕು. ಅಂದರೆ ಒಂದು ಕಮಲಕ್ಕೆ 8 ದಳಗಳು ಬರುತ್ತೆ ಸುತ್ತ. ಆ ರೀತಿ ಹಾಕ್ಕೊಂಡು ಅದಕ್ಕೆ ಕೇಸರ ಮತ್ತು ಕರ್ಣಿಕೆಯನ್ನು ಬರ್ಕೊಳ್ಬೇಕು. ಆ ಮಧ್ಯದಲ್ಲಿ ದೇವರನ್ನು, ಬುಟ್ಟಿಯಲ್ಲಿ ತಂದಂತಹ ದೇವರನ್ನು ಕೂಡಿಸಿ ಪೂಜೆಯನ್ನು ಮಾಡಬೇಕು. ನಂತರ ಅಷ್ಟದಳದ ಕಮಲದಲ್ಲಿ, ಅಷ್ಟದಳದಲ್ಲಿ ರತಿ ಮನ್ಮಥರನ್ನು ಆವಾಹನೆ ಮಾಡಬೇಕು. ಅಲ್ಲೂ ಕೂಡ ಬಿದಿರು ಬುಟ್ಟಿಯನ್ನು ಇಡಬೇಕು ಅಂತ ಹೇಳಿ ಶಾಸ್ತ್ರ ಇದೆ. 8 ಬಿದಿರು ಬುಟ್ಟಿ ಇಲ್ಲ ಅಂದರೆ 8 ಬಟ್ಟಲು, ತಟ್ಟೆ ಈ ರೀತಿ ಸಣ್ಣದು ಏನಿದೆ ಅದನ್ನು ಇಟ್ಕೊಂಡು ರತಿ ಮನ್ಮಥರನ್ನು ಆವಾಹನೆ ಮಾಡಬೇಕು. ಪೂರ್ವ ದಿಕ್ಕಿನಿಂದ ಪ್ರಾರಂಭ ಮಾಡಬೇಕು. ಪೂರ್ವ ದಿಕ್ಕಿನಿಂದ ಪ್ರಾರಂಭಿಸಿ ರತಿಯನ್ನು ಮತ್ತು ಮನ್ಮಥನನ್ನು ಆವಾಹನೆ ಮಾಡಬೇಕು.
ಶ್ರೀಂ ರತ್ಯೈ ನಮಃ, ಶ್ರೀಂ ಕಾಮಾಯ ನಮಃ, ಶ್ರೀಂ ಸುಭಗಾಯ ನಮಃ, ಶ್ರೀಂ ಭಸ್ಮಶರೀರಾಯ ನಮಃ, ಶ್ರೀಂ ಆಹ್ಲಾದಿನೈ ನಮಃ, ಶ್ರೀಂ ಅನಂಗಾಯ ನಮಃ, ಶ್ರೀಂ ಹರ್ಷಾಯ ನಮಃ, ಶ್ರೀಂ ಮನ್ಮಥಾಯ ನಮಃ, ಶ್ರೀಂ ಧೃತ್ಯೈ ನಮಃ, ಶ್ರೀಂ ವಸಂತಸಖಾಯ ನಮಃ, ಶ್ರೀಂ ರತ್ಯೈ ನಮಃ, ಶ್ರೀಂ ಇಕ್ಷುಚಾಪಾಯ ನಮಃ, ಶ್ರೀಂ ಪ್ರೀತ್ಯೈ ನಮಃ, ಶ್ರೀಂ ಪುಷ್ಪಬಾಣಾಯ ನಮಃ, ಶ್ರೀಂ ಸಂಗಮಾಯ ನಮಃ, ಶ್ರೀಂ ರತಿಪ್ರಿಯಾಯ ನಮಃ. ಹೀಗೆ 8 ರತಿ ಮಂತ್ರಗಳಿಂದ ಮತ್ತು ಮನ್ಮಥ ಮಂತ್ರಗಳಿಂದ ರತಿ ಮನ್ಮಥನನ್ನು ಆವಾಹನೆ ಮಾಡಿ ಪೂಜೆ ಮಾಡಬೇಕು. ಅನಂತರ 108 ಸಲ ಅನಂಗ ಗಾಯತ್ರಿ ಮಂತ್ರವನ್ನು ಜಪ ಮಾಡಬೇಕು. ಕಾಮದೇವಾಯ ವಿದ್ಮಹೆ ಪಂಚಬಾಣಾಯ ಧೀಮಹಿ ತನ್ನೋಂಗ ಪ್ರಚೋದಯಾತ್ ಈ ಮಂತ್ರವನ್ನು ಹೇಳಿ ಜಪ ಮಾಡಿ ನಮೋಸ್ತು ಪುಷ್ಪಬಾಣಾಯ ಜಗದಾಹ್ವಾನಕಾರಿಣೆ ಮನ್ಮಥಾಯ ಜಗನ್ಮೈತ್ರ ರತಿ ಪ್ರೀತಿ ಪ್ರದಾಯಿನೇ. ಅಂದರೆ ಪುಷ್ಪಬಾಣನಾಗಿಯೂ ಜಗತ್ತಿನಲ್ಲಿರುವ ಸರ್ವರನ್ನು ಆಹ್ವಾನ ಮಾಡುವವನಾಗಿಯೂ ಸಕಲ ಪ್ರಪಂಚಕ್ಕೂ ಮಿತ್ರತ್ವವನ್ನು ಪ್ರೀತಿಗಳನ್ನು ಕೊಡುವವನಾಗಿಯೂ ಇರುವ ಓ ಮನ್ಮಥ ನಿನಗೆ ನಮಸ್ಕಾರ ಅಂತ ಹೇಳಿ ಅಂತರ್ಯಾಮಿಯಾದಂತಹ ಪ್ರದ್ಯುಮ್ನ ರೂಪಿ ಪರಮಾತ್ಮನನ್ನು ಸ್ತುತಿ ಮಾಡಬೇಕು. ಆನಂತರ ತಂದಿರತಕ್ಕಂಥ ದಮನದಲ್ಲಿ ಸ್ವಲ್ಪ ದಮನವನ್ನು ತೆಗೆದು ಕೈಯಲ್ಲಿಟ್ಕೊಳ್ಬೇಕು. ಭಗವಂತನಿಗೆ ಧೂಪವನ್ನು ಹಾಕಿ ಕೈಯಲ್ಲಿ ಸ್ವಲ್ಪ ದಮನವನ್ನು ಇಟ್ಕೊಂಡು ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ಆಮಂತ್ರಿತಾನಿ ದೇವೇಶ ಪ್ರಾತಃ ಕಾಲೇ ಮಯಾ ಪ್ರಭೋ ಕರ್ತವ್ಯಂ ಚ ಯಥಾಲಾಭಂ ಪೂಜಾಂ ಕುರ್ವೆ ತವಾಜ್ಞಯ. ಅಂದರೆ ಭಗವಂತ, ಇಂದು ಬೆಳಿಗ್ಗೆ ಎಲ್ಲ ದೇವತೆಗಳನ್ನು ಕರೆದಿರ್ತೇನೆ, ನನ್ನ ಶಕ್ತಿಯನ್ನು ಅನುಸರಿಸಿ ಅವರೆಲ್ಲರ ಪೂಜೆಯನ್ನು ಮಾಡಬೇಕು, ನಿನ್ನ ಆಜ್ಞೆಯಿಂದ ಪೂಜೆಯನ್ನು ಮಾಡಿಸಿ ಸರ್ವರನ್ನು ತೃಪ್ತಿಪಡಿಸು ಅಂತ ಹೇಳಿ ಸ್ವಲ್ಪ ದಮನವನ್ನು ತೆಗೆದಿಟ್ಕೊಂಡು ಕಾಮನ ಮೂಲ ಮಂತ್ರ ಅಂದರೆ ಗಾಯತ್ರಿ ಮಂತ್ರ ಹೇಳಿದ್ನಲ್ಲ ಅದನ್ನು ಹೇಳ್ತಾ ಭಗವಂತನ ವಿಷ್ಣುವಿನ ತಲೆಯ ಮೇಲೆ ಇಡಬೇಕು ಮತ್ತು ಧೂಪ ಆರತಿಗಳನ್ನು ಮಾಡಬೇಕು. ದೇವದೇವ ಜಗನ್ನಾಥ ವಾಂಛಿತಾರ್ಥ ಫಲಪ್ರದ ಹೃದಯಸ್ಥಾನ್ ಪೂರಯ ಸ್ವೇಷ್ಟಾನ್ ಶ್ರೀನಿವಾಸ ಸದಾ ಪ್ರಭೋ. ಅಂದರೆ ಪ್ರಭೋ ದೇವದೇವ ಜಗನ್ನಾಥ ವಾಂಛಿತಾರ್ಥ ಫಲಪ್ರದ ಶ್ರೀನಿವಾಸ, ನನ್ನ ಮನಸ್ಸಿನಲ್ಲಿರುವ ನನ್ನ ಇಷ್ಟಾರ್ಥಗಳನ್ನು ಪೂರೈಸು ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ನಂತರ ಮಿಕ್ಕಿರ್ತಕ್ಕಂಥ ಎಲ್ಲ ಪೂಜೆಗೆ ತಂದಿರತಕ್ಕಂಥ ಅಷ್ಟು ದವನಗಳನ್ನು ದವನಕ್ಕೆ ಅಧಿವಾಸನವನ್ನು ಮಾಡಬೇಕು. ರತಿ ಮತ್ತು ಮನ್ಮಥ ಮಂತ್ರಗಳನ್ನು ಹೇಳಿಕೊಂಡು ಅದನ್ನು ಒಂದು ಬಟ್ಟೆಯಲ್ಲಿ, ಒಂದು ಒದ್ದೆ ಬಟ್ಟೆಯಲ್ಲಿ, ಶುಭ್ರವಾದಂತಹ ಬಟ್ಟೆಯಲ್ಲಿ ಆ ದವನವನ್ನು ಅಧಿಕೃತ ವಾಸ, ಅಧಿವಾಸ ಅಂತಂದರೆ ಅಧಿಕೃತ ವಾಸ ಅಂತ ಹೇಳಿ ಕರೀತಾರೆ. ಅಂದರೆ ನಮ್ಮ ಮನೆಯಲ್ಲಿ ಇವತ್ತು ನೀನು ನಾಳೆ ಭಗವಂತನ ಪೂಜೆಗೋಸ್ಕರ ವಾಸವಾಗಿರು, ಅಧಿಕೃತ ವಾಸವನ್ನು ಮಾಡು ಅಂತ ಹೇಳಿ ಮನ್ಮಥ ರತಿ ಮಂತ್ರವನ್ನು ಹೇಳಿಕೊಂಡು ಬಟ್ಟೆಯಲ್ಲಿ ಸುತ್ತಿಡಬೇಕು. ದವನವನ್ನು ಎಲ್ಲ ಕಡೆಯಿಂದಲೂ ಆಚ್ಛಾದನೆ ಮಾಡಬೇಕು. ಅಂದರೆ ಪೂರ್ಣವಾಗಿ ಅದನ್ನು ಆಚ್ಛಾದನೆ ಕವರ್ ಮಾಡಬೇಕು, ಸುತ್ತಿಡಬೇಕು. ನಂತರ ಅಸ್ತ್ರ ಮಂತ್ರದಿಂದ ರಕ್ಷಣೆಯನ್ನು ಮಾಡಬೇಕು.
ಮತ್ತು ನಾಳೆ ರಾತ್ರಿ ಜಾಗರಣೆಯನ್ನು ಮಾಡಬೇಕು. ಜಾಗರಣೆಯನ್ನು ಮಾಡಿ ಪೂರ್ಣವಾಗಿ ಆ ದವನವನ್ನು ರಕ್ಷಣೆ ಮಾಡಿ ಹರಿನಾಮ ಸ್ಮರಣೆಗಳಿಂದ ಪೂರ್ಣ ಇಡೀ ರಾತ್ರಿ ಎಚ್ಚರಗೊಂಡು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಪ್ರಾತಃ ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ನಿತ್ಯ ಪೂಜಾ ವಿಧಿಗಳನ್ನು ಮುಗಿಸ್ಕೊಳ್ಬೇಕು. ಮರುದಿನ ದಮನಧಾರಣ ವಿಧಿ. ಆ ದಿನ ತನ್ನ ನಿತ್ಯ ಕರ್ಮಗಳನ್ನು ಮುಗಿಸಿ ಭಗವಂತನಿಗೆ ಪ್ರತಿನಿತ್ಯದಂತೆ ಪೂಜೆಯನ್ನು ಮಾಡಿ ಆವಾಹನೆಯಿಂದ ಪುಷ್ಪ ಸಮರ್ಪಣೆ ತನಕ ಎಲ್ಲ ರೀತಿಯ ಪೂಜೆಯನ್ನು ಮಾಡಬೇಕು. ನಂತರ ತನ್ನ ಎರಡೂ ಕೈಗಳಲ್ಲಿ ದವನವನ್ನು ಪೂರ್ಣವಾಗಿ ಇಟ್ಕೊಂಡು ಭಗವಂತನ ಶ್ರೀಹರಿಯ ತಲೆಯ ಮೇಲೆ ಆ ಮಂಡಲದಲ್ಲಿ ನಾವೇನು ದೇವರನ್ನ ಇಟ್ಟಿರ್ತೀವಲ್ಲ ಅದೇ ಅದರಲ್ಲಿ ಒಂದೊಂದೇ ದವನವನ್ನು ಹಾಕ್ತಾ ಪೂಜೆಯನ್ನು ಮಾಡಬೇಕು. ಅಂದರೆ ದಮನೋತ್ಸವ, ಎರಡೂ ಕೈಗಳ ತುಂಬ ದವನವನ್ನು ಇಟ್ಕೊಳ್ಬೇಕು. ನಿಧಾನಕ್ಕೆ ಭಗವಂತನ ಮೇಲೆ ಅದು ಅರ್ಚನೆ ಆಗೋ ರೀತಿಯಲ್ಲಿ ಪೂಜೆಯನ್ನು ಮಾಡಬೇಕು. ನಂತರ ಧೂಪ, ದೀಪ, ನೀರಾಜನ ಇವುಗಳಿಂದ ಪೂಜೆಯನ್ನು ಮಾಡಬೇಕು. ನಂತರ ತಲೆಯನ್ನು ಬಗ್ಗಿಸಿ ಪ್ರಾರ್ಥನೆ ಮಾಡ್ಕೊಳ್ಳೋ ರೀತಿ, ಭಗವನ್ನತಿರಿಕ್ತಂ ವಾ ನ್ಯೂನಂ ವಾ ಯನ್ಮಯಾ ಕೃತಂ ಸರ್ವಂ ತದಸ್ತು ಸಂಪೂರ್ಣಂ ಪೂರ್ವದಾಮನಕಂ ಮಮ. ಅಂದರೆ ದಮನವನ್ನು ಸಮರ್ಪಿಸುವುದಕ್ಕಿಂತ ಪೂರ್ವದಲ್ಲಿ ನಾನು ಮಾಡಿರುವ ಪೂಜೆಗಳಲ್ಲಿ ನ್ಯೂನವಾಗಿರಬಹುದು ಅಥವಾ ಅಧಿಕವಾಗಿರಬಹುದು, ಅದೆಲ್ಲವೂ ಸಂಪೂರ್ಣ ಫಲವನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಆನಂತರ ಲಕ್ಷ್ಮೀದೇವಿ, ಬ್ರಹ್ಮದೇವರು, ವಾಯುದೇವರು, ಗರುಡದೇವರು, ಶೇಷದೇವರು, ರುದ್ರದೇವರು ಹೀಗೆ ತಾರತಮ್ಯಾನುಸಾರ ಎಲ್ಲ ದೇವತೆಗಳಿಗೆ, ಗುರುಗಳಿಗೆ ಭಕ್ತಿಯಿಂದ ಪೂಜೆಯನ್ನು ಮಾಡಿ ಗಂಧ, ಪುಷ್ಪ, ವಸ್ತ್ರ ಮುಂತಾದವುಗಳಿಂದ ಪೂಜೆಯನ್ನು ಮಾಡಬೇಕು. ನಮಸ್ಕಾರವನ್ನು ಮಾಡಿ ಸಂತೋಷ ಪಡಿಸಬೇಕು ಮತ್ತು ಎಲ್ಲ ದೇವತೆಗಳಿಗೂ ಕೂಡ ದಮನವನ್ನು ಅರ್ಪಣೆ ಮಾಡಬೇಕು. ಆನಂತರ ಜಲಕ್ರೀಡೆಯನ್ನು ಮಾಡಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಇದೆ. ಈಗಿನ ಕಾಲದಲ್ಲಿ ನಮಗೆ ಅದು ಸಾಧ್ಯ ಇಲ್ಲದೆ ಇರೋದ್ರಿಂದ ನಾವು ಭಗವಂತನ ಗಂಧ ಏನು ಭಗವಂತನಿಗೆ ಸಮರ್ಪಣೆ ಮಾಡಿರ್ತೀವಲ್ಲ ಗಂಧ, ಅದನ್ನು ಒಂದು ತಂಬಿಗೆಯಲ್ಲಿ ಹಾಕ್ಕೊಳ್ಬೇಕು ನೀರಲ್ಲಿ. ಆ ನೀರನ್ನು ಎಲ್ಲರೂ ಪ್ರೋಕ್ಷಣೆಯನ್ನು ಮಾಡಿಕೊಳ್ಬೇಕು. ಪ್ರತಿಯೊಬ್ಬರು ಮನೆಯಲ್ಲಿ ಎಲ್ಲರೂ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಳೋದ್ರಿಂದ ಜಲಕ್ರೀಡೆ ಆಡಿದಂತಹ ಪುಣ್ಯ ನಮಗೆ ಬರುತ್ತೆ. ನಾನು ಅದಕ್ಕೆ ಒಂದು ಪುಷ್ಕರಣಿ ರಂಗೋಲಿಯನ್ನು ತೋರಿಸ್ತೀನಿ. ಆ ರಂಗೋಲಿಯಲ್ಲಿ ನೀರನ್ನು ಇಟ್ಟು ಭಗವಂತನಿಗೆ ನಿವೇದನೆ ಮಾಡಿರ್ತಕ್ಕಂಥ ನೀರು ಮತ್ತು ಗಂಧವನ್ನು ಅದರಲ್ಲಿ ಹಾಕಿ ನಾವು ಆ ತೀರ್ಥವನ್ನು ಹಾಕಿ ನಾವು ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ವಿಶೇಷವಾದಂತಹ ಫಲ ನಮಗೆ ಜಲಕ್ರೀಡೆಯ ಫಲವೇ ಸಿಗತ್ತೆ. ನಂತರ ತಮ್ಮ ತಮ್ಮ ಶಕ್ತಿಯಾನುಸಾರವಾಗಿ ಮೃಷ್ಟಾನ್ನ ಭೋಜನವನ್ನು ಎಲ್ಲರಿಗೂ, ಸದ್ವೈಷ್ಣವರಿಗೆಲ್ಲರಿಗೂ ಭೋಜನವನ್ನು ಮಾಡಿಸಿ ತಾವು ಸಂತುಷ್ಟರಾಗಿ ಮನೆ ಮಂದಿಯೆಲ್ಲ ಬಂಧುಗಳೊಡನೆ ಭೋಜನವನ್ನು ಮಾಡಬೇಕು. ಯಥಾಶಕ್ತಿ ನಿಮ್ಮ ಅನುಕೂಲ ಹೇಗೆ ಮಾಡಿಕೊಂಡ್ರು ಭಗವಂತ ಅದನ್ನು ಮೆಚ್ಚುತ್ತಾನೆ. ಈ ಶುಭ ಕಾರ್ಯ ಭಗವಂತನಿಗೆ ತುಂಬ ಪ್ರಿಯವಾಗಿರ್ತಕ್ಕಂಥದ್ದು. ಇದು ಯಾರು ಈ ಶುಭ ಕಾರ್ಯವನ್ನು ಮಾಡ್ತಾರೆ ಚೈತ್ರ ಮಾಸದಲ್ಲಿ ದ್ವಾದಶಿ ದಿನ, ಒಂದು ವರ್ಷದಲ್ಲಿ ಮಾಡಿರ್ತಕ್ಕಂಥ ಪೂಜೆ ಸಫಲ ಆಗತ್ತೆ. ಒಂದು ವರ್ಷ ಮಾಡಿರ್ತಕ್ಕಂಥ ಪಾಪ ಕೂಡ ಹೋಗತ್ತೆ. ಯಾರು ಈ ಪೂಜೆ ಮಾಡೋದಿಲ್ಲ ಅವರಿಗೆ ಆ ವರ್ಷದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪೂಜೆಗಳು ನಿಷ್ಫಲವಾಗತ್ತೆ. ಈ ವಿಷಯದಲ್ಲಿ ಸಂಶಯವೇ ತಗೊಳ್ಬೇಡ ಅಂತ ಹೇಳಿ ನಾರದರಿಗೆ ಭಗವಂತ ಹೇಳುತ್ತಾನೆ.
ಪ್ರತಿ ವರ್ಷವೂ ಕೂಡ ನಾವು ಆಯಾಯ ವರ್ಷದಲ್ಲಿ ಮಾಡಿರ್ತಕ್ಕಂಥ ಪೂಜಾ ಫಲ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಭಗವಂತನ ಪ್ರೀತಿಗಾಗಿ ದಮನವನ್ನು ಸಮರ್ಪಣೆ ಮಾಡಬೇಕು. ಪೂಜೆ ಆದ ನಂತರ ಈ ಮಂತ್ರವನ್ನು ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಮಣಿವಿದ್ರುಮ ಮಾಲಾಭಿಹಿ ಮಂದಾರ ಕುಸುಮಾದಿಭಿಹಿ ಇಯಂ ಸಾಂವತ್ಸರಿಂ ಪೂಜಾ ತವಾಸ್ತು ಗರುಡಧ್ವಜ ವನಮಾಲಂ ಯಥಾ ದೇವ ಕೌಸ್ತುಭಂ ಸತತ ಹೃದಿ ತದ್ವದ್ದಾಮನಕೀಂ ಮಾಲಾಂ ಪೂಜಾಂ ಚ ಹೃದಯೇ ವಹ ಜಾನತಾ ಜಾನತಾ ವಾಪಿ ನ ಕೃತಂ ಯತ್ತವಾರ್ಚನಂ ತತ್ಸರ್ವಂ ಪೂರ್ಣತಾಂ ಯಾತು ತತ್ಪ್ರಸಾದಾತ್ ರಮಾಪತೆ ಜಿತಂ ತೇ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನ ಋಷಿಕೇಶ ನಮಸ್ತೇಸ್ತು ಮಹಾಪುರುಷ ಪೂರ್ವಜ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ದೇವರನ್ನು ವಿಸರ್ಜನೆ ಕದಲಿಸಬಹುದು. ಎಲ್ಲರೂ ಕೂಡ ಈ ವ್ರತವನ್ನು ಮಾಡಿ. ತುಂಬ ಉತ್ತಮವಾದಂತಹ ವ್ರತ, ಮಾಡಲೇಬೇಕಾಗಿರ್ತಕ್ಕಂಥ ವ್ರತಗಳು. ನಾವು ವರ್ಷ ಪೂರ್ತಿ ಏನೇನು ವ್ರತಗಳು ಮಾಡಿರ್ತೇವೆ ಅವೆಲ್ಲ ಅದರೆಲ್ಲ ಫಲ ನಮಗೆ ಸಿಗಬೇಕು ಅಂದರೆ ನಾವು ಈ ದಮನೋತ್ಸವವನ್ನು ಅವಶ್ಯವಾಗಿ ಮಾಡಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.